ಐತೆ ಅಂತೇಳಿ ಎಡೆಗಳೈತೆ ಅಂದ. ಏನು ಮಾಡ್ತಾ ಬಂದ್ರೆ ಸ್ನೇಹಿತರೆ, ಇವು ಈ ಮಣ್ಣುಗಳು ಹುತ್ತುಗಳು ಇಲಿ ಬೀಳುಗಳು ಕಟ್ಬಿಡ್ತಾವೆ ಜಾಸ್ತಿ ಇವು. ಅದರಿಂದ ಏನಾಯ್ತು ಅಂದರೆ ಹೊಸಿ ಕೀಳ್ಬೇಕಾದ್ರೆ ಜಾಸ್ತಿ ಹೆಜ್ಜೆನ್ಗಳಾದರೆ ಕಡ್ಡಿ ಜನ್ಗಳಾದರೆ ಕಡ್ಡಿ ಜನ್ ಕಡ್ಡಿಲಿ ಕಟ್ತವೆ, ಹೆಜ್ಜೆನ್ಗಳಾದರೆ ಬಂಡಲಿ ಕಟ್ತವೆ. ಈ ತುಡ್ಬೆಗಳವಲ್ಲ, ಆದರೆ ಇವು ತುಪ್ಪ ಚೆನ್ನಾಗಿರ್ತವೆ, ಒಳ್ಳೆ ಟೇಸ್ಟ್ ಇರ್ತದೆ ತುಪ್ಪನೂ. ಇವು ಜಾಸ್ತಿ ಕಟ್ಟೋದ್ರಿಂದ ಬಿಲ್ಗಳೆಲ್ಲ ಜಾಸ್ತಿ ಕಟ್ಬಿಡ್ತವೆ.
ಆ ಕಡ್ಡಿ ಮುರ್ದಾಕು, ಕಡ್ಡಿ ಮುರ್ದಾಕು. ಬಿಸಿಲು ಹೊಸರತ ಆದ್ಮೇಲೆ ತುಪ್ಪ ಇರಲ್ಲ ಕಣಪ್ಪ.
ಹಾಂ,
ಗಂಟ್ಲು ಬೇರೆ ಕಟ್ಕೊಬಿಡದೆ, ಮಾತಾಡೋಕೆ ಆಯ್ತಾ ಇಲ್ಲ.
ಒಳಗೈತೆ ಸ್ನೇಹಿತರೆ, ಇದು ಒಳಗಡೆ ಐತೆ ಜಾಸ್ತಿ. ಆರೇ ಬೇಕು ಬೇರೆ ಈಗ. ಆರೇ ತಾರೀಕು ಕಳಿಸ್ತೀನಿ ರೀ, ತಂದ್ಬಿಡೋಕೆ ಆರೇನ ರವಿ. ಆರೆ ಎತ್ಕೊ ಬತ್ತಾವನೆ ನೋಡ್ರಿ. ನಮ್ಮ ರವಿಗೆ ಆರೆ ಎತ್ಕೊಬ ಅಂತ ಹೇಳ್ದೆ, ಎತ್ಕೊ ಬಂದ. ಈಗ ಆರೆಯಲ್ಲಿ ಶುರು ಮಾಡ್ತೀವಿ ಕೆಲಸನ. ಅದು ತೋಡಿಗೆ ಬಿಲನದ ಒಳಗಡೆ ಕಟ್ಬಿಟ್ಟೈತೆ. ಅವನು ಏನಾರ ಒಂದು 15 ದಿವಸ ಮುಂದೆ ಹೇಳ್ಬಿಟ್ಟಿದ್ರೆ ಒಳ್ಳೆ ತುಪ್ಪ ಇರ್ತಾಯಿತ್ತು. ಈಗೆಲ್ಲ ಬೇಸಿಗೆ ಅಲ್ವಾ, ಎಲ್ಲ ಕುಡ್ಕೊಂಬಿಟ್ಟೈತೆ. ಈಗ ನೋಡೋಣ, ಆರೆಯಲ್ಲಿ ತೋಡ್ತೀನಿ, ಒಳಗಡೆ ಜನ ಐತೆ ನೋಡಿ ಚೆಕ್ ಮಾಡೋಣ. ದೊಡ್ಡಾರೆ ಬೇರೆ ತಂದ್ಬಿಟ್ಟವನೆ ನೋಡೋಣ.
ಮಾತಾಡಕ್ ಬೇರೆ ಆಗಲ್ಲ, ಗಂಟ್ಲು ಕಟ್ಕೊಬಿಡೋದು ನಾವು.
ನಮ್ಮ ರಾಮಕೃಷ್ಣ ಬೇರೆ ಬಂದವನ, ಇನ್ನೊಬ್ಬ ಸ್ನೇಹಿತ, ಅವನಿಗೂ ತೋರಿಸ್ಬಿಡಪ್ಪ ನಮ್ಮ ರಾಮಕೃಷ್ಣನೂ. ಅವನು ನೋಡ್ಕೊಳ್ಳಿ ನಮ್ಮ ಸ್ನೇಹಿತ, ಅವನು ಹಳಬ ಜೇನು ಕೀಳ್ತಿಲ್ಲ ಎಕ್ಸ್ಪೀರಿಯನ್ಸು. ಅವನ ಅನುಭವದಲ್ಲೇ ನಾವು ಕೀಳ್ತಾ ಇರೋದು ಈಗ. ಅವನ ಐಡಿಯಾ ಕೊಟ್ಟದ್ದು.
ಏ
ಏನಾರ ಕಚ್ಬಿಡೆ ಸ್ನೇಹಿತರೆ, ಮೊಬೈಲ್ ಕಿತ್ಕೊಂಡು ಓಡ್ಬಿಡ್ತೀನಿ.
ಹಾಂ,
ಅವ್ರಿಬ್ರು ಹಂಗಾರ ತಗೊಳಕೊಳ್ಳಿ, ನನಗೇನಾಗಬೇಕು. ಇವತ್ತು ಕರ್ಕೊ ಬಂದವ್ರು ನನಗೆ.
ಸಾಲ ದಿವಸದಿಂದ ಅದೇ ಕಣ ಇದು.
ಆರೆ ಥರದ ಆಗದೆ ಹೋಗೋದು, ಆಗದೆ ಹೋಗೋದು. ಆರೆ ಥರದ ಏನೋ ಅಗಿತಾ ಇದ್ದೀನಿ, ಇಲ್ಲದ್ರೆ ಗುದ್ದಿಲ್ಲ ಆಗಿದ್ರೆ ಆಗದೆ ಹೋಗೋದು. ಆರೆಯಿಂದ ಏನೋ ಹೊಡಿತಾ ಇದ್ದೀನಿ. ಇದನ್ನೇ ಸ್ನೇಹಿತರೆ, ಭಾಳ ತುಪ್ಪ ಅದೇ ಸೇರ್ಗಟ್ಲೆ ನಮ್ಮ ಸ್ನೇಹಿತರಿಗೆ ಇವತ್ತು ಹೊಟ್ಟೆ ತುಂಬ ತಿನ್ನಿಸ್ಬಿಡ್ತೀನಿ. ಎಲ್ಲ ಕುಡ್ಕೊಂಡ ಮೇಲೆ ಕರ್ಕೊಂಡ್ಬಂದು ಯಾರೋ ಹೇಳ್ತಾರಲ್ಲ, ಒಳ್ಳೆ ಹೊಡೆದ ಮೇಲೆ ಊರೆಲ್ಲ ಕೋಟೆ ಬಾಗ್ದಾಗ ಹಂಗೆ. ಒಂದು ಕೈ ಕೀಳ್ತೀನಿ ಸ್ನೇಹಿತರೆ, ತುಪ್ಪ ಇದ್ದಾರೆ ಕೀಳಲ್ಲ, ಸುಮ್ಮನೆ ಬಿಟ್ಬಿಡು, ಸುಮ್ಮನೆ ಏನು ವೇಸ್ಟ್, ಅಲ್ಲೇ ಕಟ್ಕೊಳ್ಳೋದು, ಮನೇನ ಹಾಳು ಮಾಡಕ್ಕೆ ಹೋಗಲ್ಲ.
ಹಂಗೆ ಮಾಡಿ.
ಹುಳ ಎಲ್ಲ ಎಬ್ಬಿಸ್ಬಿಟ್ಟದೆ.
ಜೇನು ಹುಳುಗಳು ಕಚ್ಚೋದು ಯಾಕೆ ಗೊತ್ತೇ ಸ್ನೇಹಿತರೆ, ಹಿಂದಕ್ಕೆ ಹೋಗೋಕೆ ಜಾಗ ಇದ್ರೆ ಅವು ಉರುಬ್ದಾಗ ಹಿಂದಕ್ಕೆ ಹೊಂಟೈತವೆ, ಜಾಗ ಇಲ್ದಿದಾಗ ಏನಾಯ್ತಾವು ವಾಪಸ್ ಬಂದಾಗ ನಮಗೆ ಹಾಕೊಂಡು ಇಕ್ತವೆ.
ಒಂಟಿ ಪರ್ಬೋ
ನಿನಗೆ ಇನ್ನೂ ಒಂದು ಇಕ್ಲಿವೆ.
ಸಿಕ್ತು ಒಂದು.
ಒಂದು ಇಕ್ಲ ಅಂತವನೆ ನೋಡಿ,
ಹ್ಞೂ.
ನೋಡ್ಕೊಳ್ಳಿ. ಇದು
ತುಪ್ಪ
ನಮ್ಮ
ತುಪ್ಪ ಇಲ್ಲ.
ಇಲ್ಲ.
ಸ್ನೇಹಿತನಿಗೆ ಇಕ್ಬೇಕಾಯ್ತಂತೆ, ಇಕ್ಲಿ ಅಂತಾನೆ.
ಕೈಗೆ ಎಲ್ಲಾರ ಇಕ್ಲಿ, ಏನಾರ ಕಣ್ಣು ಮಕ್ಕಳಿಗೆ ಇಕ್ಬಿಟ್ಟತ್ತು.
ಎಲ್ಲ ಇಕ್ಕವೇ ರಾಮಕೃಷ್ಣ, ಕಣ್ಣಿಗೆ ಮಗುಗೆಲ್ಲ ಹೊಡೆದು ಅವತ್ತು ಹೊಡೆದಿದ್ದು ನೋಡಿ ಸ್ನೇಹಿತರೆ. ಎಂಥ ಜೇನು ಗೊತ್ತಾಯ್ತು, ಭಯಂಕರ ಜೇನು.
ತುಪ್ಪ ಎಲ್ಲ ಬಿಡ್ತಿ ಸ್ವಾಮಿ.
ತುಪ್ಪ ಇಲ್ಲ, ಕಿಳುಕ್ ಹೋಗಲ್ಲ, ಸುಮ್ಮನೆ ವೇಸ್ಟು. ನೋಡ್ಕೊಡಿ, ಹುಳ ಎಲ್ಲ ತೋರ್ಸಪ್ಪ ಒಂದ್ಸತಿ ನಮ್ಮ ಸ್ನೇಹಿತರಿಗೆ.
ತುಪ್ಪ ಇರ್ಬೇಕಾಯ್ತಲ್ಲ ಇನ್ನೂ ಒಳ್ಳೆ.
ನೋಡಿ, ಹಿಟ್ಟು ಮಾತ್ರ ಐತೆ, ನಾವು ಹಿಟ್ಟು ಅಂತೀವಲ್ಲ, ಹಿಟ್ಟು ಮಾತ್ರ ಬಿಟ್ಟೈತೆ. ತುಪ್ಪ ಎಲ್ಲ ಕುಡ್ಕೊಂಡು ಈ ಮರಿಗಳು ಕುಡಿಗೋಸ್ಕರ ಎದ್ದು ಬಿಟ್ಟೆಲ್ಲ ಬಿಟ್ಟಿರ್ತದೆ, ಅವಾಗೆಲ್ಲ ಕುಡ್ಕೊಂಡ ನೋಡಿ. ಕಾಲಿಕ ಇನ್ನೂ ಬೇಜಾನ ಐತೆ, ಒಂದು 6 ಕಾಯಿ 7 ಕಾಯಿ ಐತೆ ಈ ಥರದವು. ವೇಸ್ಟು, ಸುಮ್ಮನೆ ಯಾಕೆ ಹಾಳು ಮಾಡ್ಬೇಕು, ಅಲ್ಲೇ ಕಟ್ಕೊಳ್ಳಿ ಅಂತ ಬಿಟ್ಬಿಡ್ತಾ ಇದೀನಿ ನೋಡಿ. ಈ ಥರ ಐತೆ ನೋಡಿ. ರಾಮಕೃಷ್ಣ ಅಂದ್ಬಿಟ್ಟು ನನ್ನ ಸ್ನೇಹಿತ, ಇವನು ಅಷ್ಟೇ, ಜೊತೆಲೇ ಎಲ್ಲ ಜೇನು ಕೀಳ್ತಾ ಇದ್ದ ಅವಾಗ ಮೊದಲು. ಈಗ ಏನೋ ಅಕಸ್ಮಾತಾಗಿ ಮೀಟ್ ಆಗಿದ್ದೀವಿ ನೋಡಿ. ಇನ್ನೊಂದು ಜೇನು ಐತೆ, ಅದೊಂದು ಕೀಳೋಣ, ಅದು ಟ್ರೈ ಮಾಡ್ಬಿಡೋಣ, ನೋಡೋಣ ಬನ್ನಿ ಸ್ನೇಹಿತರೆ.
ಇವತ್ತು ಜೇನಿನ ಬೇಟೆ,
ಇವೆಲ್ಲ ಅವೆಲ್ಲಿದಾವ ತುಪ್ಪ.
ಇವತ್ತು ಜೇನಿನ ಬೇಟೆ ಆಡ್ಬೇಕು ಅಂತನಾ?